ಈ ಸ್ಪಾನರ್ಗಳು ಬರೀ ತಂದವ್ರು ನಟ್ಟು ಬೋಲ್ಟು ಫಿಟ್ ಮಾಡೋಕ್ಕೆ. ಈ ನಟ್ಟು ಬೋಲ್ಟು ನಮಗಲ್ಲ, ಚಿತ್ರರಂಗಕ್ಕಲ್ಲ. ಲುಲು ಮಾಲ್ಗೆ, ನಿಮ್ಮ ಮಾಲ್ಗಳಿಗೆ ಅಲ್ಲಿ ತಗೊಂಡೋಗಿ ಅಲ್ಲಿ ಯಾರ್ಯಾರು ಹಣ ದೋಚ್ತಾ ಇದಾರೆ ಅವ್ರು ನಟ್ಟು ಬೋಲ್ಟು ಟೈಟ್ ಮಾಡಬೇಕು. ಇಲ್ಲಿ ನಮ್ಮ ಚಿತ್ರರಂಗಕ್ಕೆ ನಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡ್ಬೇಕಾಗಿರೋದು. ಈ ತಟ್ಟೆ ನಿಮಗೆ ಇದ್ರನ್ನಾದ್ರೂ ಇಟ್ಟವ್ರೆ ಎಸ್ ಸಿ ಎಸ್ ಟಿಗಳಿಗೆ ಕೊನೆಗೆ ಇದ್ರನ್ನೂ ಕಿತ್ಕೊಂಡ್ಬಿಡೋಂಥ ದಿನಗಳೇನು ತುಂಬ ದೂರ ಇಲ್ಲ, ಅದನ್ನು ಮಾಡ್ತಾರೆ. ಯಾಕೆ ಅಂದರೆ ತುಳಿತಕ್ಕೆ ಒಳಗಾಗಿರೋರಿಗೆ ಒಳ್ಳೇದಾಗಲಿ ಅನ್ನೋದು ಎಸ್ ಸಿ ಎಸ್ ಟಿ ಹಣನ ಬಳಕೆ ಮಾಡ್ಕೋಬೇಕು. ಆದರೆ ಅದನ್ನು ಮಾಡ್ತಾ ಇಲ್ಲ. ತೋರಿಸೋದು ಎಸ್ ಸಿ ಎಸ್ ಟಿ, ಬಳಕೆ ಮಾಡೋದು ಬೇರೆ ದಿಕ್ಕೆ. ದಯವಿಟ್ಟು ನಿಮ್ಮಿಬ್ಬರಿಗೂ ಒಂದು ಮಾತು ಹೇಳ್ತೀನಿ ಕೈ ಮುಗ್ದು, ಎಲ್ಲತ್ರಲ್ಲೂ ತಿಂತಾ ಇದ್ದೀರಾ, ನಿಮ್ಮನ್ನು ಬಿಡಿ, ನಿಮ್ಮ ಬಗ್ಗೆ ನಾನು ಮಾತಾಡಲ್ಲ. ಯಾಕಂದ್ರೆ ಬೆಂಗಳೂರು ಬರ್ಕೊಟ್ರು ನಿಮಗೆ ಸಾಲ್ತಾ ಇಲ್ಲ, ಬೆಂಗಳೂರು ಅಪಾರ್ಟ್ಮೆಂಟ್ಸ್ಗಳು ಬರ್ಕೊಟ್ರು ಸಾಲ್ತಾ ಇಲ್ಲ, ಬೆಂಗಳೂರು ಬಿ ಡಿ ಎ ಬರ್ಕೊಟ್ರು ಸಾಲ್ತಾ ಇಲ್ಲ, ಬಿ ಎಂ ಆರ್ ಡಿ ಎನು ಸಾಲ್ತಾ ಇಲ್ಲ, B W S S B ಸಾಲ್ತಾ ಇಲ್ಲ. ಅಪಾರ್ಟ್ಮೆಂಟ್ಸ್ಗಳವ್ರಂತೂ ಓಡೋಗ್ಬಿಡ್ತಾವ್ರು ಅಡಿಗೆ ನೂರು ರೂಪಾಯಿ ಕೊಡೋಕ್ಕಾಗದೆ. ಆ ಇನ್ನು ಎಷ್ಟು ಬೇಕು ನಿಮಗೆ? ಮಾಲ್ಗಳು ಸಾಲ್ತಾ ಇಲ್ಲ, ಭೂಮಿಗಳು ಸಾಲ್ತಾ ಇಲ್ಲ. ಆ ಇನ್ನೇನಕ್ಕೆ ಬೇಕು ಇಷ್ಟೊಂದು ದುಡ್ಡು ಸಂಪಾದನೆ? ಏನು ಬರ್ಕೊಂಡಿದ್ದೀರಿ ನೀವು? ಇದು ನಾನು ಕಮಿಷನ್ ಕುಮಾರ ಅಂತ ಬರ್ಕೊಂಡಿದ್ದೀರಿ, ಕಮಿಷನಲ್ಲಿ ನಾನು ರಾಜಕುಮಾರ ಅಂತ ಬರ್ಕೊಳ್ರಿ. ಏನ್ ಬರ್ಕೋಬೇಕು? ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ, ಕನ್ನಡಕ್ಕೊಬ್ಬನೇ ರಾಜಕುಮಾರ, ಅವ್ರನ್ನ ಮೀರ್ಸುವಂತ ರಾಜಕುಮಾರ ಭ್ರಷ್ಟಾಚಾರದಲ್ಲಿ ನಾನೇ ಅಂತ ಬರ್ಕೋಬೇಕು ಅಷ್ಟೇನೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.